ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ ಉಪ್ಪಾರಟ್ಟಿ ಗ್ರಾಮದಲ್ಲಿದ್ದೀನಿ. ಇವತ್ತು ನಮ್ಮ ಜೊತೆ ರಾಜು ನಂದಿ ಅವರು ಅದಾರ. ಇವರು ಪ್ರಸಿದ್ಧ ವ್ಯಾಪಾರಸ್ಥರು. ರವಿವಾರ ಸಂತೆಯೊಳಗೆ ಮಹಾರಾಷ್ಟ್ರದ ಸಾಂಗೋಲಾದಿಂದ ಎತ್ತುಗಳನ್ನ ತರ್ತಾರೆ ಮತ್ತು ಇಲ್ಲಿ ನಮ್ಮ ಜಿಲ್ಲೆ ಒಳಗೆ ಎರಡು ಪೇಟೆಯೊಳಗೆ ಮಾರಾಟಕ್ಕೆ ಇಡ್ತಾರೆ. ಒಂದು ನಾಳೆ ಅಂದ್ರೆ ಗುರುವಾರ ನಡೀತಕ್ಕಂಥ ರಾಯಬಾಗ್ ಪೇಟೆ, ಇನ್ನೊಂದು ಶನಿವಾರ ನಡೀತಕ್ಕಂಥ ಯರಗಟ್ಟಿ ಪೇಟೆಯೊಳಗೆ ಇವರು ಸಾಂಗೋಲಾದಿಂದ ತಂದಂಥ ಎತ್ತುಗಳನ್ನು ಅಲ್ಲಿ ಮಾರಾಟಕ್ಕೆ ಒಳಪಡಿಸ್ತಾರೆ. ಇವ್ರ ಹತ್ರ ಯಾವ ಎತ್ತುಗಳದಾವ ಮತ್ತು ಏನು ರೇಟು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಒಂದು ವೇಳೆ ನಿಮಗೆ ಇಲ್ಲಿ ಯಾವುದಾದ್ರೂ ಎತ್ತುಗಳು ಪಸಂದ್ ಬಿದ್ದರೆ ತಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವು ಈಗ ಈ ವಿಡಿಯೋದೊಳಗೆ ತೋರಿಸೋ ಎತ್ತುಗಳು ನಾಳೆ ನಿಮಗೆ ಹಾರುಗೇರಿ ಒಳಗೂ ಸಿಗ್ತಾವೆ, ಸಾರಿ ರಾಯಬಾಗದೊಳಗೂ ಸಿಗ್ತಾವೆ, ಅದರ ಜೊತೆ ಶನಿವಾರ ಯರಗಟ್ಟಿ ಒಳಗೂ ಸಿಗ್ತಾವೆ. ಅಣ್ಣ ನಮಸ್ಕಾರ ರೀ.
ಹಾಂ.
ಎಲ್ಲಿ ಸಾಂಗೋಲಕ್ಕೆ ಹೋಗಿದ್ರಿ ಮೊನ್ನೆ?
ಹಾಂ, ಸಾಂಗೋಲ್ಗೆ ಹೋಗಿದ್ದೇನೆ.
ಪ್ರತಿ ರವಿವಾರ ಹೋಗ್ತೀರ ಅಣ್ಣ?
ಹಾಂ.
ಹಾಂ ಹಾಂ. ಅಲ್ಲಿಂದ ಎಷ್ಟು ಒಂದು ವಾರ ಒಂದು 10-20 ಜೋಡಿ ತರ್ತೀರೇನು?
22 ಎತ್ತ ತಂದೇನು.
22 ರೀ.
ಹಾಂ.
ವಾರ ಎಷ್ಟು ಇರತ್ತವ ರೀ?
ವಾರ ಆರಾಮ ಇರತ್ತೆ.
ಹಾಂ ಹಾಂ. ಎಷ್ಟು ಜನ ಸೇರಿ ಮಾಡ್ತೀರಣ್ಣ ಇದನ್ನ ವ್ಯಾಪಾರ?
ನಮ್ಮ ಅಣ್ಣ ನಮ್ಮ ದಡಪ್ಪ ಇಬ್ಬರು ಮಾಡ್ತಾರೇನ.
ಹಾಂ ರೀ.
ನಾವು ಇಬ್ಬರು ಅವ್ನು ಮೇಸೋದು ಇದು ಮಾಡೋದು ಮಾಡ್ತೀವಿ.
ಹೌದೇನು ರೀ?
ಹಾಂ.
ಅಂದ್ರೆ ಹೋಗಿ ತರೋದು ಮಾಡೋದು ಎಲ್ಲ ಅನ್ನಗಳು ಮಾಡ್ತಾರೆ.
ಹಾಂ, ನಾವು ಹೋಗಿರ್ತಾನೆ ಹಿಂಬಲ, ಆದ್ರೆ ಏನ ಈ ಸಾಂಗೋಲ್ಕ ಎರಗಟ್ಟಿ ಎಟ್ಟ ಹೋಗು.
ಹಾಂ ಹಾಂ. ಹೌದೇನು ರೀ?
ಉಳಿದ ಪೇಟಿಗೆ ಹೋಗಂಗಿಲ್ಲ, ಅವ್ರ ಅಟ್ಟ ಹೋಗ್ತಾನೆ.
ಹಾಂ ಹಾಂ. ಈಗ ನೀವು ನಾಳೆ ಇಲ್ಲಿ ರಾಯಬಾಗಕ್ಕೆ ಹೋಗ್ತೀರಣ್ಣ?
ಹಾಂ.
ಹಾಂ ಹಾಂ. ಸಾಂಗೋಲಾದಿಂದ ತಂದು ಎತ್ತುಗಳು ರಾಯಬಾಗದೊಳಗೆ ಮತ್ತು ಯರಗಟ್ಟಿ ಒಳಗೆ ಎರಡು ಕಡೆ ಮಾರ್ತಾರೆ ಅಂದಂಗಾಯ್ತು.
ಹಾಂ ಅಮ್ಮ.
ಆಯ್ತು. ಇದು ಹೆಂಗೈತ್ರಿ ಅಣ್ಣ ಬ್ಯಾಗ್ ಇದು?
ಇದು ಆರಲ್ಲಿ ಐತೇನು.
ಆರಲ್ಲ ರೀ?
ಹಾಂ.
ಸ್ವಲ್ಪ ಏನು ಗೋನ್ ಹಾಕ್ತೈತೇನು ರೀ ಅಣ್ಣ?
ಹಾಂ, ಒಂದು ಸ್ವಲ್ಪ ಇದು ಮಾಡ್ದೆ.
ಒಂಚೂರು.
ಹಾಂ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಇದಕ್ಕೆ?
ಇದಕ್ಕೆ 55,000.
55,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋದು ವಿಚಾರ ಐತಣ್ಣ?
50, 52 ಬಂದ್ರೆ ಕೊಡ್ತೀನಿ.
50ರಿಂದ 52 ರೀ.
ಹಾಂ.
ಹಾಂ. ಆಮೇಲೆ ಇದ್ರ ಜೋಡಿದ್ರಿ?
ಇದ್ರ ಜೋಡಿದಿಲ್ಲ, ಇದು ಒಂದು ಒಂಟಿ.
ಒಂದು ಐತೇನು ರೀ?
ಹಾಂ.
ಅಲ್ಲಿ ಎಷ್ಟು ಬರಲ್ಲ? ಇವು ಹೊರಗಳು ಜೋಡಿ ಅದಾವೇನು ರೀ?
ಹಾಂ, ಜೋಡಿದಾವೆ ನೀವು.
ಹ್ಞೂ ಹ್ಞೂ.
ಹಾಂ ರೀ.
ಈಗ ನೀವು ಹಿಡ್ದಿದ್ದು ಬ್ಯಾಗ್ ಹೆಂಗೈತ್ರಿ ಅಣ್ಣ ಅದು?
ಇದು ನಾಲ್ಕಲ್ಲಿ ಐತೇನು.
ನಾಲ್ಕಲ್ಲ ರೀ.
ಹಾಂ.
ಮತ್ತು ಇದ್ರಿ?
ಅದು ನಾಲ್ಕಲ್ಲಿ ಐತೇನು.
ನಾಲ್ಕಲ್ಲಿ. ಇವೆರಡು ಜೋಡಿ ಏನಾರಲ್ಲ ಅಣ್ಣ?
ಹಾಂ, ಇವೆರಡು ಜೋಡೇನು.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ?
ಇವಕ್ಕೆ 1.80.
1,80,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತಣ್ಣ?
1.20 ಬಂದ್ರೆ ಕೊಡ್ತೀವಿ.
1.20 ರೀ.
ಹಾಂ.
ಬರೋಬ್ಬರ. ಇದನ್ನ ಟೇಬಸ್ತೀರ ನಾನು?
ಹಾಂ. ಹಾಂ ರೀ.
ಇದು ಒಂಟಿ ಐತ್ರಣ್ಣ?
ಹಾಂ.
ಹಾಂ ಹಾಂ.
ಹಾಂ ರೀ. ಇದು ಒಂಟಿ ಐತೇನು.
ಒಂಟಿ ಐತೇನು ರೀ?
ಹಾಂ.
ಅದೇನು ಹಗ್ಗ ಸಿಕ್ಕೈತೆ ಅನ್ರಿ?
ಆಚೆ ಹಾಕಿ ಸಿಕ್ಕೊಂಡೈತೇನ.
ಹಾಂ ಹಾಂ. ಇದು ಬ್ಯಾಗ್ ಹೆಂಗೈತಣ್ಣ?
ಇದು ನಾಲ್ಕಲ್ಲಿ ಐತೇನು ಈಗ ಚೊಕ್.
ನಾಲ್ಕಲ್ಲ ರೀ?
ಹಾಂ.
ಹಾಂ ಹಾಂ.
ಅರೇ.
ಹೋ ಹೋ ಹೋ.
ಇದು ಕಿಮ್ಮತ್ತೇನು ಹೇಳಿರಣ್ಣ?
ಇದಕ್ಕೆ 55,000.
55,000.
ಹಾಂ.
ಎಷ್ಟು ಬಂದ್ರೆ ಕೊಡು ವಿಚಾರ ಐತಣ್ಣ?
42 43 ಬಂದು ಕೊಡ್ತೀವಿ.
42 43.
ಹಾಂ.
ಹ್ಞೂ ಆಯ್ತು ರೀ. ಅಂದ್ರೆ ನೀವು ಪ್ರತಿ ವಾರ ಒಟ್ಟು ಸಾಂಗೋಲದಿಂದ ತರ್ತೀರಿ, ಇಲ್ಲಿ ರಾಯಬಾಗ ಮತ್ತು ಯರಗಟ್ಟಿ ಒಳಗೆ ಮಾರ್ತೀರ ಅನ್ನಂಗೆ ಆತನ.
ಹಾಂ ಹಾಂ.
ತಮ್ಮ ನಂಬರ್ ಅಷ್ಟು ಹೇಳ್ರಲ್ಲ.
9880527675.
ಹಾಂ, ಈಗ ದೂರಿನವ್ರು ನಿಮ್ಗೆ ಏನಾರ ಹಂಗೆ ಎತ್ತುಗಳು ನಿಮ್ಮ ಪಸಂದ್ ಬಿದ್ದ ಕೇಳ್ರೆ ಸ್ವಲ್ಪ ಅವ್ರಿಗೆ ಅನುಕೂಲ ಮಾಡಿ ಕೊಡ್ತೀರ ನೀವು?
ಹಾಂ, ಮಾಡಿಕೊಡ್ತೀವಿ.
ಹಾಂ ಹಾಂ ಆಯ್ತು. ಸ್ನೇಹಿತರೆ, ನಾವು ಇದೇ ಉಪ್ಪಾರಟ್ಟಿ ಗ್ರಾಮದ ಇನ್ನೊಬ್ಬರು ವ್ಯಾಪಾರಸ್ಥರು ಪಾಂಡುರಂಗನ ನಂದಿಯವರ ಒಂದು ದವನಿಯೊಳಗದೀವಿ. ಇವರು ಸಹಿತ ಪ್ರತಿ ರವಿವಾರ ಸಾಂಗೋಲದಿಂದ ತಂದು ಗುರುವಾರ ರಾಯಬಾಗ್ ಮತ್ತು ಶನಿವಾರ ಯರಗಟ್ಟಿ ಪೇಟೆಯೊಳಗೆ ವ್ಯಾಪಾರವನ್ನು ಮಾಡ್ತಾರೆ. ಇಲ್ಲಿರೋ ಎತ್ತುಗಳ ಒಂದು ಮಾಹಿತಿಯನ್ನು ನಾವು ಈ ವಿಡಿಯೋದೊಳಗೆ ನೋಡೋಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಹಾಂ ರೀ, ಇದು ಒಂದೇ ಎತ್ತ ಒಂಟಿ ಐತ್ರಣ್ಣ?
ಇವು ಎರಡು ಜೋಡಿ ರೀ ಸರ್. ಇವು ಎರಡು ಜೋಡಿ ಸರ್.
ಇವೆರಡು ಜೋಡಿ ರೀ. ಹಾಂ ಹಾಂ, ಬಾಯಾಗ ಹೆಂಗದವ್ರ ನಾವು?
ಹಾಂ ಸರ್. ಎರಡು ಬಾಯ್ ಮಾಡ್ಯಾವ ಸರ್.
ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವ್ರಿ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಇವು ಕಿಮ್ಮತ್ತ 1.40 ಹೇಳುದ್ರಿ ಸರ್. ಹಾಂ ರೀ ಸರ್.
1,40,000. ಎಷ್ಟು ಬಂದ್ರೆ ಕೊಡ್ತೀರಣ್ಣ?
1 ಲಕ್ಷ 1.5 ಬಂದ್ರೆ ಕೊಡ್ತೀವಿ ಸರ್.
1 ಲಕ್ಷ ಮತ್ತು 1.5 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ ಸರ್.
ಹಾಂ ಹಾಂ, ಅಂದ್ರೆ ನೀವು ಪ್ರತಿ ವಾರ ಒಂದು 10-20 ಜೋಡಿ ಸಾಂಗೋಲದಿಂದ ತರತ್ತೀರ ಅನ್ನಂಗೆ ಹತ್ರಣ್ಣ?
ಹ್ಞೂ ಸರ್. ಸರ್ ಸರ್ 20ರಿಂದ 10, 10ರಿಂದ 15 ಹೋರಿ ತರ್ತಾನೆ ರೀ ಸರ್.
ಹಾಂ, ಅವೆಲ್ಲ ಈ ಎರಡು ಸಂತೆ ಒಳಗೆ ಖಾಲಿ ಆಗ್ತಾವೆ ರೀ?
ಹಾಂ, ಎರಡು ಸಂತೆ ಒಳಗೆ ಯರಗಟ್ಟಿ ಎಲ್ಲ ಖಾಲಿ ಮಾಡ್ತಾರೆ ಸರ್.
ಹಾಂ ರೀ.
ಹಾಂ, ನಾವೆಲ್ಲ ಅಲ್ಲಿ ಒಣ ಮೇವು ಹಾಕಿರ್ತಾರೆ, ಇಲ್ಲಿ ಚಲೋ ಮೇವು ಹಾಕಿ ಅವನು ಚೆನ್ನಾಗಿ ಮಾಡಿ ರೈತರಿಗೆ ಗಳೆ ಹೊಡ್ಯಾಕ ಕೊಡ್ತೀವಿ ಸರ್.
ಹಾಂ ಹಾಂ, ಹೌದೇನು ರೀ?
ಹ್ಞೂ ಸರ್.
ಹಾಂ, ಒಂದು ವಾರ ಒಳಗೆ ರೀ.
ಒಂದು ವಾರ ಒಳಗೆ ರೀ.
ಹಾಂ ಹಾಂ ಹಾಂ, ಬರೋಬ್ಬರ.
ಹ್ಞೂ ರೀ ಸರ್. ಹಾಂ ಹಾಂ.
ಆಮೇಲೆ ಇದು ಒಂಟಿ ಐತ್ರಣ್ಣ?
ಇದ್ರಿ ಜೋಡಿ ಸರ್.
ಯಾವ್ದು ರೀ?
ಇದು ಎರಡು ಜೋಡಿ ಸರ್. ಹ್ಞೂ ರೀ ಸರ್.
ಇವೆರಡು ಜೋಡಿ ಏನು ರೀ? ಹಾಂ ಹಾಂ, ಇವು ಬಾಯಾಗ ಹೆಂಗೆ ಅದಾವ್ರಿ?
ಹಾಂ ರೀ. ಇದು ಒಂದು ಆರ್ಲೈತ್ರಿ, ಒಂದು ಕಡೆಯಲ್ಲ ಆಗೈತಿ ಸರ್.
ಯಾವ್ದು ಆರಲ್ಲಿ ಐತ್ರಣ್ಣ?
ಇದು ಆರ್ಲೈತಿ ಸರ್, ಇದು ಕಡೆಯಲ್ಲಿ ಆಗೈತಿ ರೀ.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರ?
ಹಾಂ ರೀ ಸರ್. ಇವು ಕಿಮ್ಮತ್ತು ರೀ ಅವಕ್ಕೆ 1.35 ಹೇಳ್ತಾರೆ ಸರ್. ಹ್ಞೂ ರೀ ಸರ್.
1,35,000. ಹಾಂ ಹಾಂ, ಎಲ್ರಿ ಆ ಸಾಂಗೋಲಾನು ದೊಡ್ಡದೇನು ರೀ?
ಹಾಂ. ಸಂಗೊಳ್ಳಿ ದೊಡ್ಡ ಬಜಾರ್ ರೀ ಸರ್.
ಹಾಂ ಹಾಂ,
ಹಾಂ, ಸಂಗೊಳ್ಳಿ ದೊಡ್ಡ ಬಜಾರ್ ಸರ್.
ಹೆಚ್ಚಾಗಿ ನಮ್ಮ ರಾಜ್ಯದವ್ರು ಇರ್ತಾರೋ ಇಲ್ಲ ಎಲ್ಲ ಮಹಾರಾಷ್ಟ್ರ?
ಎಲ್ಲ ಕರ್ನಾಟಕದವರೇ ಇರ್ತಾರೆ ಸರ್.
ಹೌದು ರೀ.
ಹಾಂ, ಕರ್ನಾಟಕದವರೇ ಇರ್ತಾರೆ ರೀ.
ಹಾಂ ಹಾಂ, ಯಾವ ಕೊಡೋದು ಎಷ್ಟು ವಿಚಾರ ಮಾಡ್ತೀರ?
ಹಾಂ ರೀ. ಇವ್ರು ಸರ ಏನು 5 ಲಕ್ಷ ರೀ, 1 ಲಕ್ಷ ಗಟ್ಟ ಒಂದು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಹಾಂ ರೀ, 1 ಲಕ್ಷದ ಎಡಬಲ ಕೊಡ್ತೀರಿ.
ಹಾಂ, ಅಷ್ಟು ಅಷ್ಟು ಸರ್.
ಹಾಂ ಹಾಂ, ಬರೋಬ್ಬರ.
ಹಾಂ ಸರ್.
ಇದು ಒಂಟಿ ಐತ್ರಿ ಹೋರಿ?
ಸರ ಇದು ಹೋರಿ, ಇದಕ್ಕೆ ಜೋಡ್ರಿ ಅಲ್ಲಿ ಅಡಿಬಿಟ್ಟಿ ಹತ್ತಿರ ಐತ್ರಿ.
ಹೌದು ರೀ.
ಹಾಂ ಸರ್. ಇದಕ್ಕೆ ಜೋಡ್ರಿ, ಅದಕ್ಕೂ ಜೋಡಿ ಅಡಿಬಿಟ್ಟಿ ಹತ್ತಿರ ಐತ್ರಿ.
ಹಾಂ ಹಾಂ ಹಾಂ, ಅದು ಇನ್ನೊಬ್ರದ್ದು ಅವನೇ ಆಗೈತೆ ಏನು ರೀ?
ಹಾಂ, ಇನ್ನೊಬ್ರದ್ದು ಐತ್ರಿ. ಇಬ್ಬರು ನಾವು ಕೂಡಿ ಇರ್ತೀವಿ ಸರ್.
ಹಾಂ ಹಾಂ, ಆಮೇಲೆ ಇದು ಹೆಂಗೈತ್ರಿ ಬ್ಯಾಗ?
ಹಾಂ ಸರ್.
ನಾವು
ಕಲ್ಲಾಗ ಆರ್ಲೈತಿ ಸರ್.
ಆರಲ್ಲ ರೀ?
ಹ್ಞೂ ರೀ ಸರ್.
ಹ್ಞೂ ಹ್ಞೂ ಹ್ಞೂ, ಸಮಾಧಾನ ಐತ್ರಿ?
ಹಾಂ ರೀ. ಸಮಾಧಾನ ಐತ್ರಿ ಸರ್.
ಏನು ಹೈದತ್ತು ಏನಿಲ್ಲ ರೀ?
ಏನೂ ಅಲ್ರಿ ಸರ್.
ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ತೀರಿ?
ಇದು ಕೆಮ್ಮತ್ತು ರೀ 62 ಹೇಳ್ತಾರೆ ಸರ್.
ಹಾಂ ರೀ, ಒಂದಕ್ಕೆ ರೀ 62,000.
ಒಂದಕ್ಕೆ ರೀ. ಹ್ಞೂ ರೀ ಸರ್.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
50 52 ಬಂದ್ರೆ ಕೊಡ್ತೀವಿ ಸರ್.
50 52 ಬಂದ್ರೆ ಕೊಡ್ತೀರಿ.
ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಬರೋಬ್ಬರ, ಚಂದ ಐತ್ರಿ.
ಹ್ಞೂ ಸರ್.
ಇದು ರೀ ಒಂಟಿ ತನ ಇದು
ಇದಕ್ಕೆ ಜೋಡ ಅಲ್ಲೇ ಅಡಿಬಿಟ್ಟಿ ಹತ್ರ ಐತ್ರಿ ಸರ.
ಅದು ಅವ್ರ ಮನ್ಯಾಗ ಐತ್ರಿ?
ಹಾಂ, ಅವ್ರ ಮನೇಲಿ ಐತ್ರಿ. ಇದಕ್ಕೆ 65 ಹೇಳ್ತೀರಿ ಸರ್.
ಹಾಂ ಹಾಂ ಹಾಂ, ಎಲ್ಲಿ ತನಕ ಬಂದ್ರೆ ಕೊಡ್ತೀರಣ್ಣ?
ಹಾಂ ರೀ. 55 ರೀ ಲಾಸ್ಟ.
55 ರೀ.
55,000 ರೀ.
ಬರೋಬ್ಬರ.
ಹಾಂ.
ತಮ್ಮದಷ್ಟು ನಂಬರ್ ಹೇಳ್ರಿ ನಾನು.
99 ರೀ.
ಹಾಂ ರೀ.
16.
ಹಾಂ ರೀ.
300.
ಹಾಂ ರೀ.
3 ಡಬಲ್ 11 7.
11 7.
7. ಹ್ಞೂ. ಮತ್ತು ಮನಿಗೆ ಅಂತೇಳಿ ಹುಡಾಕತ್ತೇಳಿ ಇಡೋದ್ರಿ ಸರ್.
ಹಾಂ. ಯಾವ ರೀ?
ಇಲ್ಲಿ ಇಡೋದ್ರಿ ಸರ್.
ಜರ್ಸಿ ರೀ?
ಹಾಂ, ಜರ್ಸಿ ರೀ.
ಜರ್ಸಿ ಭಾಳ ಜನ ಕೇಳ್ತಾರೆ ಅಣ್ಣ.
ಹಾಂ, ಭಾಳ ಜನ ಕೇಳ್ತಾರೆ ರೀ. ಇವನ್ನ ಮನ್ಯಾಗ ಹೂಡ್ಲಕತ್ತೇಳಿ ಇಟ್ಟುದ್ರಿ ಸರ್ ಇವನ್ನ. ಇವ್ನ ನಾವೇನು ಕೊಡಂಗಿಲ್ಲ ಸರ್ ಇವನ್ನ.
ಹಾಂ ಹಾಂ ಹಾಂ. ಕೊಡೋದಿಲ್ಲ ರೀ?
ಇವು ಮನೆ ಉದ್ದೇಶಕ್ಕಾಗಿ 10 ಎಕರೆ ಆಸ್ತಿ ಐತ್ರಿ, ಅದನ್ನ ಗಳ ಹೊಡ್ಯಾಕ್ರಿ.
ಹೌದು ರೀ.
ಹಾಂ, ಜಮೀನು 10 ಎಕರೆ ಐತ್ರಿ, ಗಳ ಹೊಡ್ಯಾಕತ್ತ ಇಟ್ಟದ್ರಿ ಸರ್.
ಜಮೀನು 10 ಎಕರೆ ಐತ್ರಿ. ಹಾಂ ಹಾಂ.
ಹ್ಞೂ ರೀ.
ಮತ್ತು ನಿಮ್ದು ಇದು ವ್ಯಾಪಾರ ಬದುಕ್ರಿ ಎಷ್ಟು ವರ್ಷ ರೀ?
ವ್ಯಾಪಾರ ಅಂದ್ರೆ ನಮ್ಮ ಅಜ್ಜನ ಕಾಲದಂದ್ರೆ ರೀ. ನಮ್ಮ ಅಜ್ಜನ ಮಾಡಿದ, ನಮ್ಮ ಅಪ್ಪ ಮಾಡಿದಾಗ ನಾವು ಹೋಗ್ತೀವಿ ಸರ್.
ಮೊದ್ಲಿಂದನ ರೀ?
ಹಾಂ ರೀ.
ಹಾಂ ಹಾಂ ಹಾಂ. ಮತ್ತು ನಿಮ್ಮ ಜೊತೆ ನಿಮ್ಮ ಮಕ್ಕಳು ಬರತ್ತಾರ ಯಾಕ್ರಿ?
ಇನ್ನೇನು ಇಲ್ರಿ ಸರ್, ವ್ಯಾಪಾರ ಇದು. ಇನ್ನು ಎಲ್ಲ ಸಾಲಿ ಕಲಿಯತ್ತಾರ ಸರ್ ಅವರು.
ಹೌದೇನ್ರಿ?
ಹಾಂ ರೀ ಸರ್.
ಹಾಂ ಹಾಂ. ಒಟ್ಟು ನಿಮ್ಮ ಜೋಡೆ ಇದು ಈ ಜ್ಞಾನ ಹೋಗೋದು ಬಿಡ್ರಿ ಇನ್ನು.
ಹಾಂ ರೀ ಸರ್.
ಹಾಂ ಹಾಂ. ಇವನು ಕೊಡೋದಿಲ್ಲ ಏನ್ರಿ?
ಇವನು ಕೊಡಂಗಿಲ್ಲ ಸರ್, ಮನೆ ಗಳೆ ಹುಡಾಕತ್ತ ಇಡುದ್ರಿ ಸರ್. ಹಾಂ ರೀ ಸರ್.
ಸಮಾಧಾನ ಇದ್ದಂಗೆ ಕಂಡವ್ರೆ.
ಹಾಂ.
ಇವು ಬಿರುಸು ಬರ್ತಾವ್ರಲ್ಲ ಜರ್ಸಿ?
ಇವು ಭಾಳ ಬರ್ಸದವ್ರಿ, ಮನೆ ಸಂಗೋಲಾಗತ್ತಂದ್ರಿ ಸರ್ ಇವನು.
ಹೌದ್ರಿ.
ಹ್ಞೂ ರೀ.
ಎಷ್ಟು ಕೊಡ್ತೇನ್ರಿ ನೀವು?
ಈ ಸಂಗೋಲಾಗ ರೀ 62,000 ರೂಪಾಯಿ ರೀ. ಹ್ಞೂ ರೀ ಸರ್.
62,000. ಬರೋಬ್ಬರ.
ರಗಡ್ ಜನ ಕೇಳ್ತಾರೆ ಕರೆ ಕೊಡಂಗಿಲ್ಲ ಸರ್, ನಮ್ಗೆ ಕೆಲಸಕ್ಕೆ ಬೇಕು, ಮನೆ ಕೆಲಸಕ್ಕೆ.
ಹಾಂ ಹಾಂ ಹಾಂ.
ಹ್ಞೂ ರೀ ಸರ್.
ಹಲ್ಲಾಗ ಹೆಂಗದವ್ರಿ?
ಹಲ್ಲಾಗ ಆರ್ಲ ಸರ್.
ಆರಲ್ಲ ರೀ.
ಹ್ಞೂ ಸರ್.
ಬರೋಬ್ಬರ. ಮನೆ ಇದಾರೇನ?
ಹಾಂ, ಮನೆ ಇದಾರೆ ಸರ್.
ಹಾಂ ಹಾಂ.
ಹ್ಞೂ.
ಅಂದ್ರೆ ಒಟ್ಟು ನೀವು ಸಾಂಗೋಲದಿಂದ ತರ್ತೀರಿ ಹೊಳ್ಳೆ ಇಲ್ಲಿ ರಾಯಬಾಗ ಮತ್ತು ಯರಗಟ್ಟಿ.
ಇಲ್ಲಿ ಹಾಂ ರಾಯಬಾಗು ಯರಗಟ್ಟಿ ಮಾರ್ತ್ರಿ ಸರ.
ಹಾಂ ಹಾಂ. ಮತ್ತು ಯಾವ ಪ್ಯಾಟಿಗೂ?
ಅವಕ್ಕೆಲ್ಲ ಮೈ ಸ್ವಚ್ಛ ಹಂಗೆ ತೊಳೆದ, ಅವಕ್ಕೆಲ್ಲ ಕೋಡಿಗೆ ಬಣ್ಣ ಹಚ್ಚ, ಅಗದಿ ಒಳ್ಳೆ ಒಳ್ಳೆ ಹಗ್ಗ ಹಾಕ್ಯ ಸೋಕಿಯಿಂದ ಮಾರ್ತೀವಿ ಸರ್.
ಹಾಂ ರೀ. ಹಾಂ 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 ಹಾಂ.
ಹ್ಞೂ ರೀ.
ಸ್ವಲ್ಪ ಅವು ಏನು ಒಳಗೆ ಬಂದಿರು ಒಂದು ವಾರ ಒಳಗಟ್ಟು ಮೇಯಿಸಿ ಮಾಡಿ.
ಹ್ಞೂ ರೀ ಸರ್. ಹಾಂ ರೀ ಸರ್. ಇವು ನಾವು ತಂದು ಹೇಳಿದಾಗ ದಮನ ಚುಚ್ಚಿರಿ ಪಾರ ಆಯ್ತಿದ್ರು ಸರ್ ಅವ. ಆದ್ರೆ ಈಗ ನಾವು ಅವಕ್ಕೆ ಹಿಂಡಿ ಮುಸುರಿ ಹಸಿ ಮೇವ ಹಾಕಿ ಅವನ್ನೆಲ್ಲ ಇದನ್ನು ಮಾಡ್ಕೊಂಡ್ರೆ ಶನಿವಾರಕ್ಕೆ ಅಂದ್ರೆ ಚೆನ್ನಾಗಿ ಹಾಕವ್ರಿ.
ಹಾಂ ಹಾಂ ಹಾಂ. ಹಾಂ ರೀ. ಹಾಂ ಹಾಂ.
ಹಾಂ ಸರ್.
ಬರೋಬ್ಬರ ಬರೋ. ಹಾಂ ಹಾಂ.
ಹ್ಞೂ ಆಯ್ತು.
ಆಯ್ತು ರೀ. ಮತ್ತೆ ಭೇಟಿಯಾಗೋಣ ರೀ.
ಹಾಂ, ನಮಸ್ಕಾರ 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 ನಮಸ್ಕಾರ.
ಯರಗಟ್ಟಿ ಪೇಟೆಗೆ ಭೇಟಿಯಾಗೋಣ. ನಮಸ್ಕಾರ.